ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಏನು ಗೊತ್ತಾ, ಇನ್ನೊಂದು 4-5 ದಿವಸಕ್ಕೆ ನವರಾತ್ರಿ ಶುರು ಅಲ್ವಾ? ದಸರಾ ಪ್ರಾರಂಭ ಆಗತ್ತೆ. ಹೇಗೆ ಹೊಸ ವರ್ಷ ಬರುತ್ತೆ, ಹೇಗೆ ವರ್ಷ ಮುಗಿತಾ ಮುಗಿತಾ ಬರುತ್ತೆ, ದಸರಾಕ್ಕೆ ಎಷ್ಟು ಬೇಗ ಬಂದ್ಬಿಟ್ವಿ ಅನ್ನೋ ಫೀಲಿಂಗ್ ಮನಸ್ಸಲ್ಲಿ ಭಾವನೆ ಬರುತ್ತೆ ಅಲ್ವಾ? ದಿನಗಳು ಓಡ್ತಾ ಇರುತ್ತೆ. ಹಾಗಾಗಿ ನಾನಿವತ್ತು ಏನು ಯೋಚನೆ ಮಾಡಿದೆ ಅಂದರೆ, ದಸರಾಕ್ಕಾಗಿ 2 ಹಾಡುಗಳನ್ನು ಕೊಡೋಣ, ಒಂದು ಮಕ್ಕಳಿಗಾಗಿ ಹಾಗೂ ಒಂದು ದೊಡ್ಡವರಿಗಾಗಿ. ಕಳೆದ ವರ್ಷನೂ ಅಷ್ಟೇ, ನಾನು ದಸರಾಕ್ಕಿಂತ ಮೊದಲೇ 2 ಹಾಡುಗಳನ್ನು ಕೊಟ್ಟಿದ್ದೆ. ನೀವೆಲ್ಲರೂ ತುಂಬ ಇಷ್ಟಪಟ್ಟಿದ್ರಿ. ಮೇಲೆ ಐ ಬಟನ್ನಲ್ಲಿ ಆ ವಿಡಿಯೋದ ಲಿಂಕನ್ನು ಕೊಟ್ಟಿರ್ತೇನೆ. ಕಳೆದ ವರ್ಷದ ಮೊದಲೇ ಕೊಟ್ಟಿರುವಂತಹ 2 ಹಾಡುಗಳನ್ನು ನೀವು ನೋಡಿ ಅಭ್ಯಾಸ ಮಾಡಿ. ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಹಾಗೆ ಕಳೆದ ವರ್ಷ 9 ದಿನ ನವರಾತ್ರಿಗೂ 9 ಹಾಡುಗಳನ್ನು ಕೊಟ್ಟಿದ್ದೆ ನಾನು. ಅದನ್ನು Shyamala Vlogs ಚಾನಲಿಗೆ ಹೋಗಿ ಎಲ್ಲನೂ ನೋಡಿ ನೀವು ಕಲೀರಿ ಅಂತ ಹೇಳ್ತಾ ಇದ್ದೇನೆ ಎಲ್ಲರಿಗೂ. ಹಾಗೆ ಈ ವರ್ಷ ನವರಾತ್ರಿಗಾಗಿ ಮೊದಲೇ ನಿಮಗೆ 2 ಹಾಡು ಕೊಡ್ತಾ ಇದ್ದೇನೆ, ಒಂದು ಮಕ್ಕಳಿಗಾಗಿ ಹಾಗೂ ಇನ್ನೊಂದು ನಿಮಗಾಗಿ. ಬನ್ನಿ ಹಾಡನ್ನು ಕೇಳೋಣ. ಶಾರದ ಮಾತೆಯೇ ನಮ್ಮಮ್ಮ, ಓದು ಬರಹವ ನೀಡಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಶಾರದ ಮಾತೆಯೇ ನಮ್ಮಮ್ಮ, ಓದು ಬರಹವ ನೀಡಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಮುದ್ದು ಮಕ್ಕಳು ನಾವಮ್ಮ, ಎತ್ತಿ ಆಡಿಸುವೆ ನೀನಮ್ಮ, ಮುದ್ದು ಮಕ್ಕಳು ನಾವಮ್ಮ, ಎತ್ತಿ ಆಡಿಸುವೆ ನೀನಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಶಾರದ ಮಾತೆಯೇ ನಮ್ಮಮ್ಮ, ಓದು ಬರಹವ ನೀಡಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಬ್ರಹ್ಮನ ರಾಣಿಯು ನೀನಮ್ಮ, ವೀಣಾಪಾಣಿಯೇ ನೀನಮ್ಮ, ಬ್ರಹ್ಮನ ರಾಣಿಯು ನೀನಮ್ಮ, ವೀಣಾಪಾಣಿಯೇ ನೀನಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಶಾರದ ಮಾತೆಯೇ ನಮ್ಮಮ್ಮ, ಓದು ಬರಹವ ನೀಡಮ್ಮ, ವಂದಿಸಿ ಬೇಡುವೆ ನಾನಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ, ಎಂದೆಂದಿಗೂ ಕೈ ಬಿಡಬೇಡಮ್ಮ. ಕೇಳಿದ್ರಲ್ವ ಫ್ರೆಂಡ್ಸ್, ಇದು ಮೊದಲನೇ ಹಾಡು ಮಕ್ಕಳಿಗಾಗಿ. ತುಂಬ ಸುಲಭದ ಹಾಡು, ತುಂಬ ಚೆನ್ನಾಗಿರುವ ಶಾರದಾ ದೇವಿ ಮೇಲೆ ಇರುವಂತಹ ಒಂದು ಸುಂದರವಾದ ಮಕ್ಕಳು ಹಾಡುವಂತಹ ಹಾಡಿದು. ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ಈ ಹಾಡನ್ನು ಹೇಳಿಕೊಟ್ಟು ಸರಸ್ವತಿ ಪೂಜೆ, ಶಾರದಾ ಪೂಜೆ ಮಾಡ್ತೀವಲ್ವ, ಆ ದಿನ ಎಲ್ಲ ಈ ಹಾಡನ್ನು ಮಕ್ಕಳು ಖುಷಿಯಿಂದ ಹಾಡುವ ಹಾಗೆ ಮಕ್ಕಳನ್ನು ಪ್ರೇರೇಪಿಸಿ, ಮಕ್ಕಳು ಖುಷಿ ಪಡ್ತಾರೆ ಅಲ್ವಾ. ಹಬ್ಬದ ಆಚರಣೆ ಈ ರೀತಿಲಿದ್ದರೆ ಚೆನ್ನಾಗಿರುತ್ತೆ, ಏನಂತೀರಿ? ಬನ್ನಿ, ಈಗ ನಾನು ನಿಮಗಾಗಿ ದೊಡ್ಡವರಿಗಾಗಿ ಒಂದು ಚಂದದ ದೇವ್ರ ನಾಮನ ಹೇಳ್ಕೊಡ್ತೀನಿ, ಕೇಳ್ಕೊಳ್ಳಿ ನೀವೆಲ್ಲರೂ. ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಅಲ್ಲಿಂದ ನೋಡಿಕೊಂಡು ನೀವು ನನ್ನ ಜೊತೆಗೆ ಸೇರಿಕೊಂಡು ಹಾಡಿ ಹಾಡುಗಳನ್ನು ಕಲೀರಿ. ಕಳೆದ ವರ್ಷದ ಹಾಡುಗಳನ್ನು ಹಾಗೆ ಕೇಳಿ ಕಲೀರಿ, ಆದೀತಾ? ಬನ್ನಿ ಈಗ ಹಾಡನ್ನು ಕೇಳೋಣ. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ. ಈಶ್ವರಿ ಅಮ್ಮ ಜಗಜ್ಜನನಿ. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ. ಈಶ್ವರಿ ಅಮ್ಮ ಜಗಜ್ಜನನಿ. ನಿನ್ನ ಪೂಜಿಸೆ ಕಾದು ನಿಂತಿಹ ಭಕ್ತ ಜನರನು ನೀ ಹರಸೆಯ ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ. ಈಶ್ವರಿ ಅಮ್ಮ ಜಗಜ್ಜನನಿ. ನಿನ್ನ ನಾಮವ ನುಡಿವ ನೇಮದಿ ಎಲ್ಲ ಮುಳುಗಿಹರು, ನಿನ್ನ ನಾಮವ ನುಡಿವ ನೇಮದಿ ಎಲ್ಲ ಮುಳುಗಿಹರು. ನಿನ್ನ ದರುಶನ ಗೈವ ಭಾಗ್ಯವ ಬೇಡಿ ಹಾಡಿಹರು, ನಿನ್ನ ದರುಶನ ಗೈವ ಭಾಗ್ಯವ ಬೇಡಿ ಹಾಡಿಹರು. ಭಕ್ತಿ ಭಾವದಿ ದೀಪದಾರತಿ ಹಿಡಿದು ನಿಂತಿಹರು. ಭಕ್ತಿ ಭಾವದಿ ದೀಪದಾರತಿ ಹಿಡಿದು ನಿಂತಿಹರು. ನಿನ್ನ ಹಾದಿಗೆ ಅರಳಿ ನಗುತಿಹ ಹೂವ ಹಾಸಿಹರು. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ ಈಶ್ವರಿ ಅಮ್ಮ ಜಗಜ್ಜನನಿ. ಮಧುರ ಫಲಗಳ ಗಂಧ ಸುಮಗಳ ಹೊತ್ತು ತಂದಿಹರು. ಮಧುರ ಫಲಗಳ ಗಂಧ ಸುಮಗಳ ಹೊತ್ತು ತಂದಿಹರು. ಶುದ್ಧ ಜಲದಲ್ಲಿ ಪಾದ ತೊಳೆಯಲು ಕಾದು ನಿಂತಿಹರು. ಶುದ್ಧ ಜಲದಲ್ಲಿ ಪಾದ ತೊಳೆಯಲು ಕಾದು ನಿಂತಿಹರು. ನಾಟ್ಯರಾಜನ ಹೃದಯದರಸಿಯೇ ನಿನ್ನ ಬೇಡಿಹರು. ನಾಟ್ಯರಾಜನ ಹೃದಯದರಸಿಯೇ ನಿನ್ನ ಬೇಡಿಹರು. ನಯನ ಪಟಲದಿ ನಿನ್ನ ಇರಿಸಲು ಸಿದ್ಧರಾಗಿಹರು. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ ಈಶ್ವರಿ ಅಮ್ಮ ಜಗಜ್ಜನನಿ. ನಿನ್ನ ಪೂಜಿಸೆ ಕಾದು ನಿಂತಿಹ ಭಕ್ತ ಜನರನು ನೀ ಹರಸೆಯ ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ. ಶಾಂಭವಿ ಶಂಕರಿ ಮೂಕಾಂಬೆ ಅಮ್ಮ, ಅಮ್ಮ ಜಗಜ್ಜನನಿ ಈಶ್ವರಿ ಅಮ್ಮ ಜಗಜ್ಜನನಿ, ಅಮ್ಮ ಜಗಜ್ಜನನಿ.
ಕೇಳಿದ್ರಲ್ವ ಫ್ರೆಂಡ್ಸ್, ಇದು ಪಿಳ್ಳಂಗೋವಿಯ ಚೆಲುವಕೃಷ್ಣನ ಹಾಡಿದೆಯಲ್ವಾ, ಆ ರಾಗದಲ್ಲಿ ಇರುವಂತಹ ಹಾಡು. ನಾನು ತುಂಬ ವರ್ಷದ ಹಿಂದೆ ಕಲ್ತಿರುವಂತಹ ಹಾಡಿದು. ರಚನೆ ಯಾರದ್ದಂತ ನನಗೆ ಗೊತ್ತಿಲ್ಲ, ಅಂತೂ ತುಂಬ ಚೆನ್ನಾಗಿರುವಂತಹ ಎಲ್ಲ ಅಮ್ಮನವರ ಮೇಲೆ ರಚನೆ ಮಾಡಿರುವಂತಹ ಹಾಡು. ಹೇಗನ್ನಿಸ್ತು ನಿಮಗೆ? ನನಗೆ ನೆಗಡಿಯಾಗಿದೆ, ಗಂಟ್ಲು ಕಟ್ಟಿ ಕಟ್ಟಿ ಬರ್ತಾ ಇದೆ, ಆದರೂ ಕಷ್ಟಪಟ್ಟು ಹಾಡಲೇಬೇಕು ಅಂತ ಹಾಡಿದೆ ನಾನು. ಹೇಗನ್ನಿಸ್ತು ನಿಮಗೆಲ್ಲ? ಇಷ್ಟ ಆಯಿತಾ? Shyamala Vlogs ಇಷ್ಟ ಆಗೋರು ಏನು ಮಾಡಬೇಕು? ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೆ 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 ವಿಡಿಯೋಗಳ ಜೊತೆ. ಆದೀತಾ? 2 ಹಾಡುಗಳು ಹೇಗೆ ಅನಿಸ್ತು ನಿಮಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಸರ್ಪ್ರೈಸು ಕಾಯ್ತಾ ಇದೆ ಮುಂದೆ ಏನಂತ ಖಂಡಿತವಾಗಿ ಕಾಯ್ತಾ ಇರಿ. ನನ್ನ ಚಾನಲನ್ನು ನೋಡ್ತಾ ಇರಿ. Shyamala Vlogsಲ್ಲಿ ಒಳ್ಳೊಳ್ಳೆ ವಿಡಿಯೋಗಳಿಗಾಗಿ ಕಾಯ್ತಾ ಇರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.